ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಸ್ವಾಮಿ, Veekshaka kannada Newsಇಂದ. ಪ್ರಿಯ ವೀಕ್ಷಕರೇ, ನಮ್ಮ ಕರ್ನಾಟಕದ ಜಿಲ್ಲೆಗಳಲ್ಲಿ ಚಿತ್ರದುರ್ಗ ಜಿಲ್ಲೆಯು ಸಹ ಐತಿಹಾಸಿಕ ನಗರ, ಕೋಟೆ ನಾಡು ಅಂತೆಲ್ಲ ಹೆಸರು ಬಂದಿದೆ. ಈ ಜಿಲ್ಲೆಗೆ ಸೇರಿರ್ತಕ್ಕಂಥ ತಾಲೂಕುಗಳಲ್ಲಿ ಬಹು ಮುಖ್ಯವಾಗಿರ್ತಕ್ಕಂಥದ್ದು ಹಿರಿಯೂರು. ಹಿರಿಯೂರು ಒಂದು ಕಾಲದಲ್ಲಿ ಕಬ್ಬಿನ ಬೆಳೆ, ಬಾಳೆ ಬೆಳೆಗೆ ಹೆಸರುವಾಸಿಯಾಗಿತ್ತು. ಹಸಿರು ಮಯವಾಗಿದ್ದಂಥ ತಾಲೂಕು ಹಿರಿಯೂರು. ಈಗಲೂ ಸಹ ಅಲ್ಲಿ ಸಕ್ಕರೆ ಫ್ಯಾಕ್ಟರಿಯ ಕುರುಹು ಈಗಲೂ ಇದೆ, ಭಾಳ ಬಿದ್ದೋಗಿದೆ. ಇದೇ ಹಿರಿಯೂರು ನಗರದಿಂದ ಒಂದು 20ರಿಂದ 25 ಕಿಲೋಮೀಟರ್ ದೂರದಲ್ಲಿ ವಾಣಿ ವಿಲಾಸ ಸಾಗರ ಬಹಳ ಪ್ರೇಕ್ಷಣೀಯವಾಗಿರ್ತಕ್ಕಂಥ ಸ್ಥಳ ಇದು. ಬಹಳ ದೂರದಿಂದ ಬರ್ತಾರೆ. ಬಂದವರು ಮೊದಲು ದರ್ಶನ ಮಾಡದೆ ಕಣಿಮಾರಕ್ಕ. ಈ ಕಣಿಮಾರಕ್ಕನ ಪವಾಡದಿಂದ ವಿವಿ ಸಾಗರ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ತೊಂದರೆ ಬರದಂತೆ ಕಣಿಮಾರಕ್ಕ ಕಾಪಾಡ್ತಿದ್ದಾಳೆ ಅಂತೇಳಿ ಮೊದಲು ಕಣಿಮಾರಕ್ಕ ದರ್ಶನ ಮಾಡಿ ಆಮೇಲೆ ಡ್ಯಾಮನ್ನು ವೀಕ್ಷಣೆ ಮಾಡಲಿಕ್ಕೆ ಹೋಗ್ತಾರೆ. ಈಗ ನೀರಿನ ಮಟ್ಟ ಅತಿಯಾಗಿದೆ, ನೋಡುಗರ ಸಂಖ್ಯೆನೂ ಜಾಸ್ತಿ ಆಗಿದೆ. ಇಲ್ಲಿ ಭಾಳ ಸುರಕ್ಷಿತವಾಗಿ ನೋಡಬೇಕು ಡ್ಯಾಮನ್ನು ಅಂದರೆ ಕೆಲವರು ಪ್ರವಾಸಿ ಮಂದಿರದ ಗೇಟಿಂದ ಹೋಗಿ ನೋಡ್ತಕ್ಕಂಥದ್ದು ಇದೆ. ಇನ್ನು ಕೆಲವರು ಡ್ಯಾಮ್ ಪಕ್ಕದಲ್ಲಿ ಸಹ ಮೆಟ್ಲೇರ್ಕೊಂಡು ಹೋಗ್ತಕ್ಕಂಥದ್ದು ವ್ಯವಸ್ಥೆ ಇದೆ. ಈ ಪ್ರವಾಸಿ ಮಂದಿರಕ್ಕೆ ಬಹಳ ಪ್ರವಾಸಿಗರು ಇಲ್ಲಿ ತಂಗ್ಲಿಕ್ಕೆ ಬರ್ತಾರೆ. ಅಲ್ಲಿಯ ಪ್ರಕೃತಿಯನ್ನು ಸವಿಲಿಕ್ಕೋಸ್ಕರನೇ ಬರ್ತಾರೆ. ಈ ಪ್ರವಾಸಿ ಮಂದಿರಕ್ಕೆ ಹೋಗೋ ರಸ್ತೆ ಹೇಗಿದೆ ಅಂತೇಳಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಆ ರಸ್ತೆ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಇನ್ನು ಇಲ್ಲಿ KRS ಅಲ್ಲೇ ಇರತಕ್ಕಂಥ, ಕೃಷ್ಣರಾಜ ಸಾಗರದಲ್ಲಿರ್ತಕ್ಕಂಥ ಮತ್ತು ನಮ್ಮ ಹೊಸಪೇಟೆಯ ಡ್ಯಾಮ್ನ ಹತ್ರ ಮಾಡದಿರ್ತಕ್ಕಂಥ ಅನೇಕ ಸುಂದರವಾದ ಪಾರ್ಕ್ಗಳನ್ನು ಇಲ್ಲಿ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇದೆ. ಮಾಡಿದರೂ ಸಹ ಇಲ್ಲಿ ಸಿಬ್ಬಂದಿ ಭಾಳ ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕಾಗಿದೆ. ಇಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಕ್ಕಂಥ ಅವಕಾಶವೂ ಭಾಳ ಇದೆ ಇಲ್ಲಿ. ಆದರೆ ಇಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಕಾಣ್ತಾ ಇಲ್ಲ. ನೋಡಿ, ಈ ದೇವಸ್ಥಾನದಿಂದ ಪ್ರವಾಸಿ ಮಂದಿರಕ್ಕೆ ಹೋಗೋ ರಸ್ತೆಯಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಘಾಟ್ ಸೆಕ್ಷನ್ ಥರ ಕಾಣುತ್ತೆ. ಈ ರಸ್ತೆ ಹೇಗಿದೆ ಅಂದರೆ, ಅದೇ ಹೇಳಿದ್ನಲ್ಲ, ಹೋಗಿ ನೋಡಿದ್ರೆ ಗೊತ್ತಾಗೋದು. ಅದು ಯಾವುದೇ ಅಭಿವೃದ್ಧಿ ಕಂಡಿಲ್ಲ. ಈ ರಸ್ತೆ ಗುಂಡಿಗಳ ಮಯವಾಗೋಗಿದೆ. ಅದರಿಂದ ಪ್ರವಾಸಿಗರಿಗೆ ಭಾಳ ಅನುಕೂಲವಾಗಿರ್ತಕ್ಕಂಥ ಅಭಿವೃದ್ಧಿ ಇಲ್ಲಿ ಕಾಣಬೇಕಾಗಿದೆ. ಇದರ ಜವಾಬ್ದಾರಿ ಯಾವುದು? ಸಣ್ಣ ನೀರಾವರಿ ಇಲಾಖೆ ಮತ್ತು PWD ಇಲಾಖೆಗೂ ಜವಾಬ್ದಾರಿ ಇದೆ. ಅದಕ್ಕಿಂತ ಮೇಲಾಗಿ ಉಸ್ತುವಾರಿ ಮಂತ್ರಿಗಳು ಹಾಗೂ ಆ ಹಿರಿಯೂರು ಕ್ಷೇತ್ರದಿಂದ ಚುನಾಯಿತರಾಗಿರ್ತಕ್ಕಂಥ ಮಾನ್ಯ ಸಚಿವರು ಕೂಡ ಇದರ ಅಭಿವೃದ್ಧಿ ಕಡೆಗೆ ಗಮನ ಹರಿಸಬೇಕಾಗಿದೆ. ವಿವಿ ಸಾಗರದ ವಿಶೇಷತೆ ಏನಂದರೆ, ಭಾರತ ದೇಶದ ಥರ ಕಾಣುತ್ತೆ ಆ ಡ್ಯಾಮು ಅಂತೇಳಿ. ಅದನ್ನು ನೋಡಲಿಕ್ಕೆ ಬಹಳ ಕುತೂಹಲದಿಂದ ಬರ್ತಕ್ಕಂಥ ಪ್ರವಾಸಿಗರು ಸಹ ಇದ್ದಾರೆ. ಅದರಿಂದ ಈ ಡ್ಯಾಮ್ಗೆ ಹೋಗ್ತಕ್ಕಂಥ ಈ ಪ್ರವಾಸಿ ಮಂದಿರದ ರಸ್ತೆನ ಆದಷ್ಟು ಶೀಘ್ರದಲ್ಲಿ ಈ ಗುಂಡಿಗಳನ್ನು ಕಾಣದಂತೆ ನೂತನ ರಸ್ತೆಯನ್ನು ನಿರ್ಮಾಣ ಮಾಡಬೇಕಾಗಿದೆ. ಅದರಲ್ಲಿ ಸ್ವಲ್ಪ ಅಗಲೀಕರಣವೂ ಆಗಬೇಕಾಗಿದೆ. ವಾಹನಗಳು ಸರಾಗವಾಗಿ ಓಡಾಡ್ತಕ್ಕಂಥ ಕೆಲಸವೂ ಆಗಬೇಕಾಗಿದೆ ಇಲ್ಲಿ. ಯಾಕಂದರೆ ಭಾರಿ ಪ್ರವಾಸಿ ತಾಣವಾಗಿ ಇದು ಕಾಣಬರ್ತಕ್ಕಂಥ ಡ್ಯಾಮ್, ಅಣೆಕಟ್ಟು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಯಾವುದೇ ಪ್ರವಾಸಿಗರಿಗೆ ಒಂದು ಬೋಟಿನ ವ್ಯವಸ್ಥೆ ಇಲ್ಲ. ಇದ್ದದ್ದು ಸಹ ಈಗ ಇಲ್ಲದಂತಾಗಿದೆ. ಅಲ್ಲಿ ಹೇಳ್ತಕ್ಕಂಥ ಸ್ಥಳೀಯರು ಹೇಳ್ತಕ್ಕಂಥದ್ದು ಬೋಟಿನ ವ್ಯವಸ್ಥೆ ಇತ್ತು, ಈಗ ಅದು ನಿಲ್ಲಿಸಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ನಿಲ್ಲಿಸಬೇಕು? ನೀರಿರುವಾಗ ಬೋಟಿನ ವ್ಯವಸ್ಥೆ ಮಾಡ್ಬೋದು. ಅವ್ರಿಗೂ ಸಹ ಒಂದು ಜೀವನ ಆಗುತ್ತೆ ಬೋಟ್ ನಡೆಸೋಂಥವ್ರಿಗೆ. ಅದಕ್ಕಿಂತ ಹೆಚ್ಚಾಗಿ ಈ ರಸ್ತೆ ಬಹಳ ಸುರಕ್ಷಿತವಾಗಿ ಕಾಣಬರಬೇಕಾಗಿದೆ. ಅದರಿಂದ ಸಂಬಂಧಪಟ್ಟ ಇಲಾಖೆ ಮತ್ತು ಸಚಿವರು ಇತ್ತ ಕಡೆ ಗಮನ ಹರಿಸಿ ವಿವಿ ಸಾಗರಕ್ಕೆ ಒಂದು ಹೊಸ ರೂಪ ಕೊಡೋದು ಬಹು ಮುಖ್ಯವಾಗಿದೆ. ಈಗ ಎಂಟ್ರೆನ್ಸ್ನಲ್ಲಿನೇ ಒಂದು ಪ್ರವಾಸೋದ್ಯಮ ಇಲಾಖೆಯಿಂದ ನಿರ್ಮಾಣವಾಗಿರ್ತಕ್ಕಂಥ ಒಂದು ಪಾರ್ಕ್ ಇದೆ, ಅದು ಸಹ ಪಾಳು ಬಿದ್ದೋಗಿದೆ. ಅದನ್ನು ಸಹ ಮತ್ತೆ ನವೀನೀಕರಿಸಿ ಜನಗಳಿಗೆ ಅನುಕೂಲವಾದ ರೀತಿಯಲ್ಲಿ ಮಾಡಬೇಕಾಗಿರೋದು ಬಹಳ ಮುಖ್ಯವಾಗಿದೆ. ಈ ಎಲ್ಲ ಅಭಿವೃದ್ಧಿಯು ಆದಷ್ಟು ಬೇಗ ಆಗಿ ಜನಗಳಿಗೆ, ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ಅನ್ಯಾಯ ಆದಲ್ಲಿ ನಮ್ಮ ಚಾನಲ್ಗೆ ಬಂದ ಮನಸ್ಸುಗಳನ್ನ ಹೇಳ್ಕೋಬಹುದು. ನಮಸ್ಕಾರ.